Lakshmavva, ಮೊಮ್ಮಕ್ಕಳು ಒಬ್ಬೊಬ್ರು ಹೊಂಟ್ರವ, ಇನ್ನ ಮನಿ ಬರೆಯೋದಾಕತಿ. ಊನಯತ್ತಿ, 3 ಮಂದಿ ಮಕ್ಕಳದಾರ, ಇಬ್ರು ಹೊರಗೆ ಹೋದ್ರು ಒಬ್ಬ ಹೊರಗೆ ಇರ್ತಾನಂತೇಳಿ ರಗಡ ಧೈರ್ಯ ಮಾಡಿದ್ದೆ ನಾನು. ಆದ್ರೆ ನಾವ್ ಅನ್ಕೊಳ್ಳೋದ ಒಂದ, ನಮ್ ಜೀವನದಾಗ ಆಗೋದ ಒಂದ. ಅಯ್ಯ ಹುಚ್ಚಿ, ನಾವ್ ಅನ್ಕೊಂಡಂಗ ಜೀವನ ಆಕ್ಕೇತಂದ್ರ ನಮ್ ಭ್ರಮೆ ಅದ. ನಮ್ಮ ಹಣೆ ಬರ್ದಾಗ ಏನಿರ್ತೈತಿ ಹಾಡೇ ಆಡ್ಕೊಂತ ಹತ್ರು ತಪ್ಪಂಗಿಲ್ಲ. ನೋಡ್ ಲಕ್ಷ್ಮವ್ವ, ಮೊಮ್ಮಕ್ಕಳು ದೂರ ದೇಶಕ್ಕ ಹೊಂಟ್ರ ಏನ ಅತ್ಕೊಂತ ಮನಸ್ಸು ಸಣ್ಣದ್ ಮಾಡ್ಕೊಂಡು ಹುಡುಗರ್ನ ಕಳಿಸ್ಬೇಡ. ಹೋದಲ್ಲೇ ಚಂದಗೆ ಇರ್ಲೇವ, ನಕ್ಕೊಂತ ಏನ ದೇವರಿಗೆ ಬೇಡ್ಕೊಂಡು ಕಳಸ. ತಾಯಿ ಖುಷಿ ಖುಷಿಲೇ ಕಳಿಸ್ಬೇಕು. ಹಡದ್ ಹೊಟ್ಟಿ ತಣ್ಣಗಿರ್ಬೇಕ. ನೀ ಎಷ್ಟು ಹೊಟ್ಟಿ ತಣ್ಣಗಿಟ್ಕೊಂಡು ಅವ್ರನ್ನ ಕಳಿಸ್ತಿ ಅಷ್ಟ ಅವ್ರಿಗೆ ಕಾಯ್ತೈತಿ. ನಕ್ಕೊಂತನ ಕಳಿಸ್ತಾನೆ. ಏನ್ ಮಾಡುದ್ವಾ, ಈಗಿಂದ ಜನರೇಷನ್ ಹಂಗೈತ್ ನೋಡು. ಹಾ, ರಗಡ ಸಾಲಿ ಕಲಿತಾವ, ನೌಕರಿ ತಗೊಂತಾವು, ಅವ್ರು ಎಲ್ಲಿ ಹೇಳ್ತಾರ ಅಲ್ಲಿ ಹೋಗಿ ನೌಕರಿ ಮಾಡ್ಬೇಕು. ಏನ್ ಮಾಡಕ್ ಆಗೋದಿಲ್ಲ, ನಮ್ಮಿಂದ ನಾವೇ ಮಾಡ್ಕೊಂತೀವಿ. ಮತ್ತ ಸಾಲಿನೂ ಕಲಿಸ್ಬೇಕಂತ ಹೇಳಿ ಕಲಿಸ್ತೀವಿ, ನೌಕರಿನೂ ಬರ್ಬೇಕಂತ ಅಂತೀವಿ, ಬರ್ತೈತಿ. ಮತ್ತ ನೌಕರಿ ಇದ್ದಲ್ಲಿ ಹೋಗಿ ದುಡ್ಯಾಕತ್ರ ಬ್ಯಾಡ ಅಂತೀವಿ. ಇದ್ಯಾ ಲೆಕ್ಕ? ಖರೇನ, ತಪ್ಪು ಮಾಡೋದು ನಾವ ಮತ್ತು ಸಂಕಟ ಪಡೋದು ನಾವ. ಏನೋ ಕೇಳ್ಬೇಕಂತ ಬಂದೆ ಅತ್ತಿಗೆ, ಲಕ್ಷಣ ಹಾರ್ತ್ ನೋಡು. ಅಲ್ಲ ಯತ್ತಿ, ಶಂಕರಪ್ಪ ಒಬ್ಬವ ಹೆಂಗ್ ಮಾಡಿ ಹೋದ್ ನೋಡ ಯವ್ವ, ಹೆಂಗ ಅವಂಗ ಮನಸ್ ಬಂದಿದ್ದಿತ್ತೆ. ಹೌದಾ ಯವ್ವ, ಹುಡುಗ ದೊಡ್ಡ ಕುತ್ತಿಟ್ಟು ಹೋದ್ನ ಯವ್ವ ನಮಗ. ಎತ್ತಿ ಯಾವಕಿನ ತಗೊಂಡ್ ಹೋಗ್ಯಾನಲ್ಲ, ಹೆಂಡ್ತಿ ಅದಂಗ ಆಕಳನ ಆಕಿ. ಒಳೆ ಹೇಳ್ದಿ, ಹೆಂಡತಿ ಹಂಗ ಯಾರು ಆಗುದಿಲ್ಲ ಜಗತ್ನ್ಯಾಗ. ಹುಚ್ಚ ಕತಿ ಎಲ್ಲ. ಬಂಗಾರದಂತ ಹೆಂಡತಿ ಬಿಟ್ಟು ಹೋಗ್ಯಾನ. ಕಟ್ಕೊಂಡಕ್ಕಿ ಕಡೇತನ ಅಂತ, ಇಟ್ಕೊಂಡಕ್ಕಿ ಇರತನ ಅಂತ. ಹೋಗ್ಲಿ ಬಿಡೆ, ಹೋಗ್ಯಾನಿಲ್ಲ ತನ್ನಿಂದ ತಾನ ಅನುಭವಿಸ್ಲೇವ. ಹೌದು ಎತ್ತಿ, ಆಕಿ ಎಂತ ಕೆದಾಳ ಏನ ಯವ್ವ, ಏನ್ ಮಾಡ್ತಾಳ ಏನ ನನ್ನ ಮಗಗ ಅದ ಹೊಟ್ಟಬೇನಿ. ಹಳ್ಳಿಯಿಂದ ಬಂದಾಕಿ ಈಕಿ ತಲೆಯಾಗ ಬುದ್ಧಿಲ್ಲ ಅಂತ ಹೇಳಿ ನನ್ನ ಕಡೆ ಕಷ್ಟಪಟ್ಟು ಓದಿ ಒಂದು ದೊಡ್ಡ ಹುದ್ದೆಗೆ ಬಂದೆ ಅಂದ್ರ ಯಾ ಗಂಡ ನನ್ನ ಬೇಡ ಅಂತ ಬಿಟ್ಟು ಹೋಗಿದ್ದ, ಬೇಕು ಅಂತ ನನ್ನ ಮುಂದೆ ಬಂದು ನಿಲ್ಬೇಕ. ಅದ ನನ್ನ ಜೀವನದ ಗುರಿ ಆಗೈತಿ. ಮುಗ್ಧ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡು ಬಿಟ್ಟು ಹೋಗುವಂತ ಗಂಡಸರಿಗೆ ಇದೊಂದು ಪಾಠ ಆಗ್ಬೇಕ. ಮದುವೆ ಅಂದ್ರ ಮಕ್ಕಳ ಆಟ ಅಂತ ತಿಳ್ಕೊಂಡಾರ. ಇನ್ನೊಬ್ಬರ ಮನೆ ಹೆಣ್ಮಕ್ಳಂದ್ರ ಬೆಲೆ ಇಲ್ದಂಗ ಆಗೈತಿ. ಮನ್ಯಾಗ ಹೆಂಡತಿ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ, ಹೊರಗೆ ಅಡ್ಡಾಡಕ್ಕೆ ಇನ್ನೊಬ್ಬಕಿ ಬೇಕಲ್ಲ. ನನ್ನ ಗಂಡದ ತಾ ಮಾಡಿದ್ದ ತಪ್ಪು ಅರಿವು ಮಾಡ ಮಟನೂ ನಾ ಬಿಡುದಿಲ್ಲ. ಅಂತ ಮನುಷ್ಯಾಗ ನನ್ನ ಕಣ್ಣಾಗಿನೂ ಒಂದ್ ಹನಿ ನೀರು ವೇಸ್ಟ್ ಮಾಡೋದಿಲ್ಲ ನಾನು. ಊನ ಯವ್ವ, ಎಲ್ಲಿ ಹೋಗ್ಯಾನೋ ಏನೋ ಆಕಿನ ಕರ್ಕೊಂಡು ಏನಾರ ಮಾಡ್ಗಿಡಿದ್ರ ಮಾಟಗಾತಿ ಯವ್ವ. ಹುಡುಗನ್ನ ನೆನೆಸ್ಕೊಂಡ್ರ ಹೊಟ್ಟೆ ಅಂತತೆ ಯವ್ವ. ನನಗರ ಒಮ್ಮೊಮ್ಮೆ ಮನಸ್ಸು ಕಲ್ಲಕ್ಕೆತ್ ನೋಡೈತಿ. ತಣ್ಣಗ ಅರ್ಧ ಆಯಸ್ಸು ಇಟ್ಕೊಂಡು ಹುಟ್ಟಿದ್ದ, ಅವಾಗ ಸತ್ತಿದ್ರ ಸುಖ ಇತ್ತು ಅನಸ್ತತಿ. ದೊಡ್ಡವನ್ ಮಾಡಿ ಮದ್ವೆ ಮಾಡಿ ಇದನ್ನೆಲ್ಲ ನೋಡೋದಕ್ಕಿಂತ ಅವಾಗ ಒಂದಿಟ್ಟು ದುಃಖ ಆಕಿತ್ತ. ದಿನಕ್ಕೆ ದಿನ ಮರ್ತು ಹೋಗಿಬಿಡ್ತಿದ್ದ.
ಅಂತೇವಿ ಲಕ್ಷ್ಮಕ್ಕ, ವಿಧಿ ಆಟದ ಮುಂದ ನಮ್ದು ಯಾರ್ದು ಆಟ ನಡೆಯಂಗಿಲ್ಲ. ನೋಡಿ ಹೆಂಗೈತಿ, ಅವ ಕೆಟ್ಟ ಬುದ್ಧಿಯವಾಗಿದ್ರು ಹೆಂಡತಿ ಬಂಗಾರದಂತದೈತಿ. ಮನಸ್ಸು ನೋಡಿದ್ರ ಅಷ್ಟು ಒಳ್ಳೆ ಮನಸ್ಸು. ಅಂತ ಹುಡುಗಿ ಕೂಟ ಅವಂಗ ಬಾಳಾಕ ಅರ್ಹತೆ ಇಲ್ಲ. ಅಕ್ಕಿ ತಕ್ಕ ಅವ ಅಲ್ಲ. ಅಂತ ದೇವ್ರಂತಕ್ಕಿ ಕೂಟ ನೀ ಬಾಳಾಕ್ ಹೋಗಬೇಡ ಅಂತೇಳಿ ದೇವ್ರು ದೂರಿಟ್ಟ ಅನಸ್ತತ್ ನನಗ ಅಷ್ಟ. ಆದ್ರೂ ಹೋಗಿಂದ ಒಂದು ಫೋನ್ ಇಲ್ಲ ನೋಡ, ಒಂದು ಹಡದ್ ತಾಯಿಗರ ಒಂದು ನೆನಪಾಕಿರಕ್ಕಿಲ್ಲ ಅವಂಗ. ಹೋಗ್ಲಿ, ವಯಸ್ಸಾಗಿದ್ ನಮ್ಮ ಅಮ್ಮದಾಳ ಮನ್ಯಾಗ, ಹೆಂಗದಾಳ ಏನ ಅನ್ನೋದು ಒಂದು ಈಟ್ರ ತಲ್ಯಾಗ ವಿಚಾರ. ಎಲ್ಲದಾನು, ಏನ್ ಮಾಡಾಕ್ ಕುಂತಾನು, ಯಾವ ಸ್ಥಿತಿ ಒಳಗದಾನು, ಆಕಿ ಜೊತೆಗಿದ್ದಕ್ಕಿ ಹೆಂಗದಾಳೋ ಏನೋ, ಎಲ್ಲ ದೇವ್ರಿಗೆ ಗುರ್ತ. ಇವ್ರಿಬ್ರು ಮಾತು ಕೇಳ್ಕೊಂಡು ಇಲ್ಲೇ ನಿಂತ್ನಂದ್ರ ನಾ ಜೀವನದಾಗ ಗಟ್ಟಿ ಧೈರ್ಯ ಮಾಡಿದ್ದು ಧೈರ್ಯ ಹೊಡಿತೈತ್ ನಂದು. ಇಂಥವೆಲ್ಲ ಸೆಂಟಿಮೆಂಟ್ ಮಾತಿಗೆ ನಾನು ಕಿವಿ ಕೊಡಬಾರ್ದು. ನನ್ನ ಗುರಿ ಮುಟ್ಟು ಕಡೆ ಅಷ್ಟೇ ನನ್ನ ಲಕ್ಷ್ಯ ಇರ್ಬೇಕು.
ಯವ್ವ, ಸುರೇಶ್ ಅಣ್ಣಗ ಫೋನ್ ಮಾಡಿದ್ಯಾ, ಶೋಭಾ ವೈನಿ ಕರ್ಕೊಂಡು ಬರ್ತೇನಂದ ಅವನು. ಬಂದಂದ್ರೆ ಇಲ್ಲೇ ಒಂದು 8 ದಿನ ಆರಾಮ್ ಇರುನ್ ಎಲ್ಲರೂ ಫ್ಯಾಮ್ಲಿ ಜೊತೆ. ಏನು ಆಮೇಲೆ ಮತ್ತೆ ಅಲ್ಲಿ ಹೋದ್ನಿ ಅಂದ್ರೆ ನಿಮ್ಮೆಲ್ಲರನ್ನೂ ಬಿಟ್ಟಿರೋದ ವಜ್ಜೆ ಐತಿ ಬಿಡ್ಬೇ ನಾನು.
ನಮ್ಮೆಲ್ಲರನ್ನೂ ಎಲ್ಲಿ ಬಿಟ್ಟಿರ್ತಿದಿ? ನೀನ್ ಏನ್ ಕೆದಾಳಲ್ಲ?
ಏನ್ ತೆದಾಳ್ ಬಿಡ್ಬೇ ಅಮ್ಮ, ಇಲ್ಲಂತ ಯಾರಂದವ್ರು? ಈಗ ನೋಡು, ಅವು ನಂಗ ಬೈಯವರು ಯಾರು? ಹಾ, ಅವು ಬೈದಾಗ ರಂಬಸವ್ರು ಯಾರು? ಅಪ್ಪ ಬಂದು ಅವನ್ ಕೂಟ ಜಗಳ ಮಾಡ್ದಂಗ ಯಾರು ಮಾಡ್ಬೇಕಲ್ಲೇ ಹೇಳು. ಇಷ್ಟೆಲ್ಲ ಮಂದಿನ ಇಷ್ಟೆಲ್ಲ ವಿಚಾರನ ನಾ ಮಿಸ್ ಮಾಡ್ಕೋತೀನಿ, ಅದನ್ನ ಯಾರು ಮಾಡ್ಬೇಕು?
ಅಂದ್ರ ನಮ್ಮ ಮೇಲೆ ಪ್ರೀತಿ ಇಲ್ಲ ನೀನ? ಮೊದಲ ಬರೇ ನಾ ಬೈಯೋದಕ್ಕ, ನಿಮ್ಮಮ್ಮ ಸಮಾಧಾನ ಮಾಡೋದಕ್ಕ, ನಿಮ್ಮಪ್ಪ ನನ್ ಕೊಟ್ಟು ನ್ಯಾಯ ಮಾಡಿದ್ರ ಅಟ್ಟ ಚಲೋ ನಿನಗೆ?
ಏ ಹಂಗಲ್ವೇ ಯವ್ವ ನಾ ಹೇಳೋದು. ಅಂದ್ರೆ ಈಗ ನೋಡೋ, ಕೆಲಸ ಮಾಡಕ್ ಹೊರಗೆ ಹೋಗಿರ್ತೀವಿ ನಾವು, ತಲಿ ಅಗದಿ ಸ್ಟ್ರೆಸ್ ಆಗಿರ್ತೈತೆ ನಮಗ. ಮನಿಗೆ ಬಂದಾಗ ಅಪ್ಪ ನೀನು ಏನದು ಇಲಿಗೆ ಬೆಕ್ಕಿಗೆ ಜಗಳ ಮಾಡ್ತಿರ್ತಾವಲ್ಲ ಬಿ, ಟಾಮ್ ಅಂಡ್ ಜೆರಿ ಇರ್ತಾವಲ್ಲ, ಹಂಗ ಸುದ್ದ ಸೇಮ್ ಟು ಸೇಮ್ ಹಂಗ ಜಗಳ ಮಾಡ್ತೀರಿ ಇಬ್ರು.
ಹೋಗಯ್ಯಪ್ಪ, ನಾ ಜಗಳ ಮಾಡಂಗಿಲ್ಲ ತಗಿ. ನಿಮ್ಮಪ್ಪನ ನೋಡ ಕೆದರ್ ಕೆದರ್ ಜಗಳ ಮಾಡೋದು.
ಹೌದು ಹೌದು ಬೇ, ನೀ ಏನು ಅನ್ನಂಗೆ ಇಲ್ಲ ಪಾಪ, ಅವನ ನೀನ್ ಕೊಟ್ಟ ಕೆದಿರಿ ಜಗಳ ಮಾಡ್ತಾನ ಬಿಡು.
ಹಾ ಯಪ್ಪ, ಒಳ್ಳೆ ಹೇಳ್ದಿ. ನಿಮ್ಮ ಅವನ ಬಾಯ ಸುಮ್ಮನೆ ಇರಂಗಿಲ್ಲ ತಗಿ. ಹೇಳ ಎತ್ತ ಬೇಕತ್ ಮಾತಾಡ್ತಾಳ ನಿಮ್ಮಪ್ಪಗ. ಹಾ, ಏನೈತಿಪ್ಪ ಅವಂದರ? ಏನೊಂದು ಕೆಟ್ಟ ಚಟ ಇಲ್ಲ ಅವಂಗ. ಏನ್ ಬಿಡುವ, ಜಗ್ಗಟ್ಟು ಮಂದಿ ಹಂಗ ಹಾಳು ಮಾಡ್ತಾನ ಅನ್ನಂಗೈತೆ. ಅದ ಒಂದ ಕುಡಿಯೋದು ಒಂದ. ಅಟ ಬುದ್ಧಿ ಹೇಳ್ತೇನೆ ನಾನು ದಿನ, ಅಟಟ ಅಟಟ ಬಿಡ್ತಾನಪ್ಪ. ಒಮ್ಮೆ ಬಿಟ್ರ ಕೈ ಕಾಲೇನ ನಡುಗ್ತಾವಂತ. ಒಮ್ಮೆ ಕುಡಿಯೋದ್ ಬಿಟ್ರು ಡೇಂಜರ್ ಅಪ್ಪ. ಒಟ್ಟು ನಿಮ್ಮ ಅವ್ಗ ಸಾಲಿ ಕಲ್ತಿಲ್ ತೆಗಿಯಕಿ, ಒಟ್ಟು ತಿಳಿಸಿ ಹೇಳು. ಹೌದ್ ಬಿಡು, ನಾ ಅಂತೂ ಸಾಲಿ ಕಲ್ತಿಲ್ಲ ಸೈ. ನಿಮ್ಮಮ್ಮನೂ ಏನ ಒಂದು 10-12 ಡಿಗ್ರಿ ಆಗ್ಯಾವನ? ಹಾ, ಎಲ್ಲ ತಿಳ್ಕೊಂಡು ಹೇಳಕ್ ಕುಂತಾಳ. ಪಾಪ, ಏನು ಚಟ ಇಲ್ಲ ಅಂತ ಮಗ್ಗ ಕುಡಿಯೋದು ಒಂದ ಅಂತ ಇಟೀಟ ಬಿಡ್ತಾನಂತ ಹೇಳೋದ್ ನೋಡಿಕಿನ.
ನೋಡಿವ, ಕುಟುಂಬ ಅಂದ್ರೆ ಹಿಂಗಿರ್ತೈತಿ. ಪ್ರತಿಯೊಂದು ಮಾತ್ನ್ಯಾಗೂ ನಗುವಂತ ಒಂದು ವಿಚಾರ ಹುಡ್ತೈತಿ ದಿನಂಪ್ರತಿ ಜೀವನದಾಗ. ಇಂಥವೆಲ್ಲ ಏನು ಸಿಗಂಗಿಲ್ವೇ ಅವು ನಮಗ.
ಏನ್ ಮಾಡ್ಬೇಕು, ಇಲ್ಲಿರೋ ಮಠ ಎಲ್ಲ ಖುಷಿ ಅನುಭವಿಸೇವಿ, ಇನ್ನು ಅಲ್ಲಿ ವಾತಾವರಣಕ್ಕೆ ಹೊಂದ್ಕೋಬೇಕಷ್ಟೆ.
ಅಯ್ಯೋ ಸಂತಪ್ಪ, ಅದಕ್ಕೆ ಯಾಕೆ ಒಂದು ನಮನಿ ಮಾಡ್ಕೊಂತಿದಿ? ನೀ ಹೋಗಿ 8 ದಿನ ನಿಂದ ಮನಿದು ಎಲ್ಲ ಸೆಟ್ಟಿಂಗ ಮಾಡ್ಕೋ. ಏನ ನಾನು ನಿಮ್ಮಪ್ಪ ನಿಮ್ಮವ್ವ ಬಂದ್ಬಿಡ್ತೇವಂತ, ಮೂರು ಮಂದಿ ಬಂದು ಆರಾಮ್ ಒಂದ್ 2-3 ತಿಂಗಳು ಇದ್ದು ಬಿಡ್ತೇವಂತ. ತಲೆ ಏನು ಕೆಡಿಸ್ಕೋಬೇಡ ನೀನು. ಆ 2-3 ತಿಂಗಳ? ಏ ಅತ್ತಿ ಬೇಷ್ ಬಿಡು. ಅಲ್ಲ, ಮನೆಯಲ್ಲಿ 25-30 ಅಂತಸ್ತು ಮ್ಯಾಗಿರ್ತಾವಂತ. ಯವ್ವ ಯವ್ವ ನವಲಿವ ಯವ್ವ ಏನೋ ಅಂತಾರಲ್ಲ, ಸುಳ ನನಗ ಎತ್ತರ ಮ್ಯಾಗ ನಿಂತ ನಿಂದ್ರ ತಲಿ ಗಿರ್ರ ಅಂತ ತಿರುಗ್ತತಿ. ಹಾ, 25-30 ಅಂತಸ್ತಿನ ಇರ್ತಾವ. ಹೋಗಯ್ಯಪ್ಪ ಸಂತಪ್ಪ, ನನ್ನ ಸೀರೆ ಒಣಾಕಿದ್ನಿ ಅಂದ್ರ ತೊಳಗ್ ಹಾರಿ ಬಿದ್ರೆ ಏನ್ ಮಾಡ್ಲಿ ಯಪ್ಪ? ಯಪ್ಪ ಒಲ್ ಬಿಡು ಹಂಗಾರ, ನಾನು ಮರೆಯವಲ್ಲಿಪ್ಪ.
ಯಮ್ಮ, ಅಲ್ಲಿ ಗ್ಲಾಸಿನ ಬಾಲ್ಕನಿ ಅಂತ ಮಾಡಿರ್ತಾರ ಮನ್ಯಾಗ. ಗ್ಲಾಸ್ ಎಳದ್ವಿ ಅಂದ್ರ ಯಾವ್ದ ಒಂದ್ ಅರಿಬಿನೂ ತಳಕ್ ಹೋಗಂಗಿಲ್ ಬೇ, ಮ್ಯಾಲೆ ಇರ್ತಾವ. ಅವಕ್ಕೆಲ್ಲ ಜಾಲರಿ ಬಡ್ದಿರ್ತಾರ, ಒಂದ್ ಏನು ತಳಗ್ ಬೀಳಂಗಿಲ್ಲ, ಏನೂ ಆಗಂಗಿಲ್ಲ.
ಹಿಂಗನ ಹೊದ್ಕೊಂತಾನಿ ಇಲ್ಲಾರ ಮ್ಯಾಲಿಂದ ಅರಿವಿ ಒಣಾಕಿದ್ದು ಏಸ್ ಹಾರಿ ಬೀಳ್ತಾವ ಏನೋ ದಿನಕ್ಕ. ಎಲ್ಲಾರು ತಳಗ್ ಹೋಗಿ ತರದ್ರಾಗ ಇದು ನಂದು ಅದು ನಂದು ಅಂತೇಳಿ ಹೊಡೆದಾಟ ಪಡ್ದಾಟ ಆಕಿತ್ತಪ್ಪ.
<laughs> ಅಲ್ಲಿ ಯಾವ ಹೊಡೆದಾಟನೂ ಆಗಂಗಿಲ್ಲ ಅಮ್ಮ. ಏನ ನೀ ಆರಾಮ್ ಬಂದ್ರು ನಿನ್ನ ಸೀರಿ ಎಲ್ಲಿ ಹೋಗುದಿಲ್ಲ, ನಮ್ಮ ಮನ್ಯಾಗ ಇರ್ತಾವ. ಏನ
ಅಂದಂಗ ಸಂತಪ್ಪ, ನಿಮ್ಮಪ್ಪನ ಕತಿ ಏನ ತಿಳ್ಕೊಂಡೇನ ಇಲ್ಲ? ಒಟ್ಟು ಫೋನ್ ಹಚ್ಚಿ ಕೇಳ್ಬೇಕಾಗಿತ್ತು, ಬರಾಕುಂತಾರ ಏನ ಏನಾಗೈತಿ ಇರ್ಕಂದು? ಹಾ
ಹಚ್ಚಿದ್ನಿ ಬೇಯವ್ವ, ಬರ್ತೇನಂದಾನಪ್ಪ. ಅಲ್ಲಿ ಏನಾಗೈತಿ ಏನವ ಯವ್ವ, ದೇವ್ರಿಗೆ ಗೊತ್ತ. ಕೇಳಿದ್ರ ಏನೊಂದು ಬಾಯ್ ಬಿಡುವಲ್ಲ ನಮ್ಮಪ್ಪ. ಅವನಾಗ್ಲೇ ಬಂದು ಹೇಳಿಂದ ಗುರ್ತು ನೋಡು.
ಈ ಶಂಕರಪ್ಪ ಆ ಸೋನಲ್ ಯಾವ ಊರಾಗ ಅದಾರೋ ಏನೋ. ಎಷ್ಟು ಸರಿ ಫೋನ್ ಮಾಡಿದ್ರು ಎಲ್ಲಿ ಅದಾರ ಅಂತ ಬಾಯ್ ಬಿಟ್ಟಿಲ್ಲಲ್ಲ ಆಕಿ. ನಾ ಏನ್ರ ಮನೆಯವ್ರಿಗೆ ಹೇಳ್ಬಿಟ್ನಂದ್ರ ಆ ಹೆದರಿಕೆಗೆ ಆಕಿ ಒಟ್ಟ ಬಾಯ್ ಬಿಡುವಲ್ಲ. ಅಥವಾ ನನ್ನ ಮೇಲೆ ಏನಾರ ಆಕಿ ನಂಬಿಕೆ ಇಲ್ಲೋ ಏನೋ. ಇರ್ಲಿ, ಆಕಿ ಮೇಲೆ ನನಗೆ ಎಷ್ಟು ನಂಬಿಕೆ ಐತೆ ಅಂತ ಹೇಳಿ ಮುಂದೆ ಟೈಮ್ ಬರ್ಲಿ, ನಾನು ಬರಬ್ಬರಿನ ತೋರಿಸ್ತೀನಿ ನಂಬಿಕೆನ. ಶಂಕರಪ್ಪ ಈ ಸೋನಲ್ ಓಡಿ ಹೋಗಿಂದ ನನ್ನ ಗಂಡ ಅವ್ರನ್ನ ಹುಡ್ಕ್ಯಾಡ್ಸಕ ಎಷ್ಟು ಪ್ರಯತ್ನ ಪಟ್ಟ. ಅಷ್ಟ ಅಲ್ಲ, ರಗಡ ಕಷ್ಟನೂ ಪಟ್ಟ. ನಾನೇನಾದ್ರೂ ಮನಸ್ಸು ಮಾಡಿದ್ರೆ ಒಂದೇ ನಿಮಿಷದಾಗ ಈಕಿ ಎಲ್ಲದಾಳಂತ ಬಾಯ್ ಬಿಟ್ಟಿದ್ನಿ ಅಂದ್ರೆ ಈಕಿದಿವತ್ತ ಗುರ್ತಾಕಿತ್ತ ಸೊಕ್ಕಿಲ್ಲ ನನ್ ಕೂಟ ಮಾತಾಡುದು. ಇರ್ಲಿ, ಈಕಿದು ಒಮ್ಮೆ ಸೊಕ್ಕ ಮುರಿಯಾಕ ಬರ್ತತಿ. ಇವ್ರದ್ದು ಆಫೀಸ್ಲಿಂದ ಬರೋ ಟೈಮ್ ಆತ. ಏನ್ ಮಾಡ್ಲಿ ಅಡಿಗೆ? ನನಗಂತೂ ಏನು ಮಾಡಕ್ಕಾಗಲ್ಲಪ್ಪ, ಎಲ್ಲ ಹೋಟೆಲ್ಲಿಂದ ಆರ್ಡರ್ ಮಾಡ್ಬಿಡ್ತೇನೆ.
ಆಫೀಸ್ನಾಗ ಇದ್ದಾಗ ಮೈಂಡ್ ಫ್ರೀ ಇರ್ತೈತಿ. ಈ ಮನಿಗೆ ಬಂದ ಕೂಡಲೇ ಥೋ, ಇದೊಂದು ತೂಗ್ ಮಂಚ, ಅದೊಂದು ನನ್ನ ಸೊಕ್ಕ ತುಂಬಿದ ಹೇಂತಿ, ಇವು ಯಾರು ಬಿಟ್ರೆ ಈ ಮನಿಯೊಳಗೆ ಏನೇನೂ ಇಲ್ಲ. ಈಕಿನ ಕಟ್ಕೊಂಡು ನನ್ನ ಜೀವನದಾಗ ಏನಿಲ್ಲ ಏನೇನಿಲ್ಲ ಆಗೈತಿ, ಎಲ್ಲ ನನ್ನ ಕರ್ಮ. ಈ ಫೋನ್ ಯಾರ್ದು ರಿಂಗ್ ಆಗಾಕತ್ತೈತಿ? ಹಾ, ಯಾರ್ದಿದ? ಇದು ಈಕಿ ಫೋನ್. ಈಕಿ ಫೋನಿಗೆ ಯಾರು ಹಚ್ಚಕತ್ತಾರ ಬಿಟ್ಟು ಬಿಡ್ದಂಗ? ಸೋನಲ್. ಸೋನಲ್ ಅನ್ನೋರು ಯಾರು? ಈಕಿಗೆ ಯಾರು ಪರಿಚಯ ಅದಾರ?
Sonal ಅನ್ನೋ ಹೆಸರನ್ನ ಎಲ್ಲೇ ಕೇಳೇನಿ ನಾನು. ಎಲ್ಲಿ ಕೇಳೇನಿ? ಹಾ, ಶಂಕರಣ್ಣನ ಆಫೀಸ್ನಾಗ ಕೆಲಸ ಮಾಡವ ಹೇಳಿದ್ದ ಒಮ್ಮೆ ನನಗೆ, ಇಲ್ರಿ ಶಂಕರಣ್ಣಾರ್ದ ಸೋನಲ್ ಅವ್ರ ಜೊತೆ ಏನ ಚಕ್ಕರ್ ಐತಿ ಅಂತ ಹೇಳಿ. ಈಕೇನಾರ ಅದ ಸೋನಲ್ನ ಅಥವಾ ಸೋನಲ್ ಅನ್ನಕ್ಕೆ ಏನ ಈಕಿಗೆ ಬೇರೆ ಫ್ರೆಂಡ್ ಅದಾಳು? ಹಾ, ಯಾವ್ದಕ್ಕೂ ನಾನು ಸ್ವಲ್ಪ ಸತರ್ಕ ಇರ್ಬೇಕು. ಯಾಕಂದ್ರ ನಮ್ಮ ಮನ್ಯಾಗ ಆಗಿರುವಂಥ ಘಟನೆಕ ಈಕೆ ನನ್ನ ಹೆಂಡತಿಗೆ ಏನಾರ ಸಂಬಂಧ ಐತೋ ಏನೋ. ಮತ್ತೆ ಈಕಿನ್ ನೋಡಿದ್ರೆ ನನಗೆ ಯಾಕೋ ಅನುಮಾನ ಬರಾಕತ್ತೈತಿ. ಹಂಗೇನಾರ ಈಕಿ ಮಾಡಿದ್ಲಂದ್ರ ಈಕಿಗೆ ಮಾತ್ರ ನಾನು ಡೈವರ್ಸ್ ಕೊಡೋದು ಗ್ಯಾರಂಟಿ. ಯಾವ್ದಕ್ಕೂ ಈ ನಂಬರ್ ನನ್ನ ಫೋನ್ಯಾಗ ಸೇವ್ ಮಾಡ್ಕೊಂತೇನಿ.
ರೀ, ನಿಮಗೆ ಕಾಫಿ ಬೇಕಾ ಏನ್ ಟೀ ಬೇಕಾ?
ಹಾ, ಬಂದ್ಲಿಕ್ಕಿ ಕಿ ಫೋನ್ ನಾ ತಗೊಂಡಿದ್ದು ಒಟ್ಟ ಗುರ್ತಾಬಾರ್ದು, ಗೊತ್ತಿಲ್ದಂಗ ಸುಮ್ಮನೆ ಇರ್ಬೇಕು.
ರೀ, ಕಾಫಿ ಬೇಕಾ ಟೀ ಬೇಕಾ?
ಯಾವ್ದಾರ ಒಂದು ತಗೊಂಬ, ಕುಡಿತೇನಿ.
ಥೋ, ಯಾವ್ದಾರ ಒಂದು ತಗೊಂಡ್ ಬಾ ಅಂತೀರಲ್ಲ, ನಿಮ್ದು ಒಂದ್ ತಲೆನ. ಅಲ್ರಿ, ಯಾವ್ದಾರ ಒಂದಂತ್ರ ಮನ್ಯಾಗ ಮಾಡಿದ್ದಲ್ಲ, ಹೋಟೆಲ್ನಾಗ ಆರ್ಡರ್ ಮಾಡಾಕ. ಅದಕ್ಕ ಕಾಫಿ ಕುಡಿತೀರೋ ಏನ್ ಚಾ ಕುಡಿತೀರೋ ಹೇಳ್ರಿ.
ಹಾ, ಚಾ ಕಾಫಿ ಹೋಟೆಲ್ನಾಗ ಆರ್ಡರ್ ಮಾಡಿಯಾ?
ಹ್ಞೂನ್ರಿ, ಸುಮ್ಮನೆ ಮನ್ಯಾಗೆಲ್ಲ ಮಾಡಕ್ಕಾಗಲ್ಲಪ್ಪ. ನಾನು ಈಗರ ನೇಲ್ ಪಾಲಿಶ್ ಹಾಕೊಂಡೇನಿ, ಸುಮ್ಮನೆ ಎಲ್ಲ ವೇಸ್ಟ್ ಆಕೇತಿ, ಅದಕ್ಕ ಹೊರಗ ಆರ್ಡರ್ ಮಾಡೇನಿ.
ಅಲ್ಲ, ನಿನ್ನ ತಲೆಯಾಗ ಬುದ್ಧಿ ಅನ್ನೋದು ಹಾಕ್ಯಾನಿಲ್ಲ ದೇವ್ರ. ಚಾ ಕಾಫಿ ಯಾರು ಆರ್ಡರ್ ಕೊಡ್ತಾರನ? ಹಾ, ಅವ್ನ ತರ ಮಠ ಎಷ್ಟು ಹೊತ್ತಾಕೈತಿ? ಒಂದು ಕಾಫಿ ಮಾಡಾಕ 2 ನಿಮಿಷ ಆಗುದಿಲ್ಲ.
ಅದಕ್ಕ ನಿಮ್ಗ ಹಳ್ಳಿ ಹುಂಬ ಅನ್ನೋದು. ಸ್ವಲ್ಪ ಸಿಟಿ ಲೆವೆಲ್ ವಿಚಾರ ಮಾಡ್ರಿ.
ನಿನ್ನ ಅವತಾರ ನೋಡಿದ್ರೆ ಗುರ್ತಾಗಕತೈತಿ ಸಿಟಿ ಲೆವೆಲ್ ಏನಂತ ಹೇಳಿ.
ಹಳ್ಳಿ ಗುಗ್ಗು ಇಂಥದೆಲ್ಲ ಸೌಂದರ್ಯ ನೋಡಿ ರೂಢಿ ಇಲ್ಲ, ಅದಕ್ಕ ಎಲ್ಲ ರೆಡಿ ಆಗಿದ್ದು ವೇಸ್ಟ್ ಆತ. ಇರ್ಲಿ ಇರ್ಲಿ, ಗಂಡನ ಮನಸ್ಸಿಗೆಲ್ಲಾಕ ಹೊಟ್ಟೆ ಮುಖಾಂತರ ಹೋಗ್ಬೇಕಂತೇಳಿ ದೊಡ್ಡವ್ರಂದಾರ. ಮೊದಲ ಮಸ್ತಾಗಿ ಚಲೋ ಚಲೋ ಅಡಿಗೆ ಮಾಡೋದು ಕಲ್ತ ಅಡಿಗೆ ಮಾಡಿ ಮೊದ್ಲು ನನ್ನ ಗಂಡನ ಬುಟ್ಟಿಗೆ ಹಾಕೊಂತೇನಿ, ಆಮೇಲೆ ನನ್ನ ಆಟ ಶುರು ಮಾಡ್ಕೋತೇನಿ.
ಒಂದು ಕೆಲಸ ಮಾಡು, ನೀ ಆರ್ಡರ್ ಮಾಡೋದಾದ್ರೆ ನನ್ಗೆ ಏನು ಬೇಡ, ಯಾ ಚಾನೂ ಬೇಡ ಕಾಫಿನೂ ಬೇಡ. ಏನು?
ಅಲ್ರಿ, ನೀವು ಬಂದಿಂದ ಇಬ್ರು ತರಿಸ್ಕೊಂಡು ಕುಡಿದ್ರಾತಂತ ಹೇಳಿ ನಾನು ಒಂದ್ ಹನಿ ಬಾಯಿಗೆ ಏನು ಹಾಕಿಲ್ಲ, ಹಂಗ ಕುತ್ಕೊಂಡೇನಿ.
ಹಂಗಾದ್ರೆ ನೀನ ಏನು ಬೇಕು ನಿನಗೆ ಆರ್ಡರ್ ಮಾಡಿ ಕುಡಿದು ಕುಂದ್ರ.
ನಾನು ಒಬ್ಬಕ್ಕೆ ಆರ್ಡರ್ ಮಾಡಿ ತಂದು ಕುಡಿಬೇಕಂತ ಎಷ್ಟು ಚಂದ ಹೇಳ್ತಾರ ನೋಡು. ಅಲ್ರಿ, ನಿಮ್ಮನ್ನ ನಂಬಿ ನೀವೇ ನನ್ನ ಸರ್ವಸ್ವ ಅಂತೇಳಿ ಹುಟ್ಟಿದ ಮನಿ ಬಿಟ್ಟು ಬಂದೇನಿ. ಇದು ಅಂದ್ರೆ ನೀವು ನನಗೆ ಕೊಡೋದು ಮರ್ಯಾದೆ.
ಅದ ನಾನು ಅದನ್ನ ಹೇಳಕತ್ತೀನಿ, ನಿನಗೋಸ್ಕರ ನಮ್ಮಪ್ಪ ನಮ್ಮವ್ವ ಹೇಳಿದ್ರಂತ ಹೇಳಿ ನನ್ನ ಹುಟ್ಟಿದ ಮನಿ ನಮ್ಮಪ್ಪ ನಮ್ಮವ್ವ ನಮ್ಮಮ್ಮನ ಬಿಟ್ಟು ನಿನ್ನ ಜೊತೆ ಬಂದು ಅದೇನಿ.
ಅಲ್ಲ.